ನೀವು ದೇವರನ್ನು ಧನವನ್ನು ಕೂಡ ಸೇವಿಸಲಾರಿರಿ. ಮತ್ತಾಯ ಆರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ. ಒಬ್ಬ ತೋಟದ ಮಾಲೀಕನು ತನ್ನ ತೋಟದಲ್ಲಿ ಸಿಹಿಯಾದ ಮಾವಿನ ಹಣ್ಣಿನ ಓಟೆಯನ್ನು ಬಿತ್ತಿದನು. ಅದೇ ಸಮಯದಲ್ಲಿ ಒಂದು ಹುಡುಗ ಯಾವುದೋ ತೋಟದಲ್ಲಿ ಒಂದು ಹಣ್ಣನ್ನು ಕದ್ದು ತಿನ್ನುತ್ತಾ ಬರುತ್ತಿದ್ದ. ಬರುವಾಗ ಆ ಹಣ್ಣಿನಲ್ಲಿ ಹುಳ ಸಿಕ್ಕಿತು. ಇದರಿಂದ ಆ ಹುಡುಗ ಆ ಹಣ್ಣನ್ನು ಎಸೆದ. ಎಸೆದ ಹಣ್ಣು ಆ ತೋಟದ ಮಾಲೀಕ ಬಿತ್ತಿದ್ದ ಮಾವಿನ ಓಟೆಯಿಂದ ಸ್ವಲ್ಪ ದೂರದಲ್ಲಿ ಬಿದ್ದಿತು. ಒಂದು ವಾರದ ನಂತರ ಎರಡು ಮಾವಿನ ಸಸಿಗಳು ಕಾಣಬಂದವು. ಈ ಎರಡರಲ್ಲಿ ತಾನು ಬಿತ್ತಿದ ಮಾವಿನ ಓಟೆಯ ಸಸಿ ಯಾವುದು ಎಂದು ತಿಳಿಯದೆ ಎರಡಕ್ಕೂ ನೀರು ಗೊಬ್ಬರವನ್ನು ಹಾಕಿ ಚೆನ್ನಾಗಿ ಬೆಳೆಸಿದ. ಆ ಎರಡೂ ಗಿಡಗಳು ಬೆಳೆದು ಮರವಾಗಿ ಫಲ ಬಿಟ್ಟವು. ಅದರಲ್ಲಿ ಒಂದು ಮರ ಉತ್ತಮ ಹಣ್ಣನ್ನು ಬಿಟ್ಟಿತು, ಇನ್ನೊಂದು ಮರ ಹುಳುಕು ಹಣ್ಣನ್ನು ಬಿಟ್ಟಿತು. ಇದನ್ನು ನೋಡಿದ ಬುದ್ಧಿವಂತ ತೋಟಗಾರ ಉತ್ತಮ ಹಣ್ಣಿನ ಮರವನ್ನು ತನ್ನ ತೋಟದಲ್ಲೇ ಉಳಿಸಿಕೊಂಡ ಮತ್ತು ಹುಳುಕು ಹಣ್ಣನ್ನು ಬಿಟ್ಟ ಮರವನ್ನು ಕಡಿದು ಹಾಕಿದ. ಪ್ರಿಯರೇ, ಈ ಕಥೆಯಲ್ಲಿ ನಾವು ಕೇಳಿದಂತೆ ಇಲ್ಲಿ ಎರಡು ಮಾವಿನ ಓಟೆಗಳು ಒಂದೇ ತೋಟದಲ್ಲಿ ಒಂದೇ ರೀತಿಯ ಗೊಬ್ಬರ ನೀರನ್ನು ಪಡೆದರೂ ಮರವಾಗಿ ಫಲ ಬಿಡುವಾಗ ಬೇರೆ ಬೇರೆ ರೀತಿಯ ಹಣ್ಣನ್ನು ನೀಡಿದವು. ಬುದ್ಧಿವಂತ ತೋಟಗಾರನು ಉತ್ತಮ ಹಣ್ಣಿನ ಮರವನ್ನು ಉಳಿಸಿಕೊಂಡು ಹುಳುಕು ಹಣ್ಣಿನ ಮರವನ್ನು ಕಡಿದು ಹಾಕಿದ. ನಾವುಗಳು ಮಾತ್ರ ಚಿಕ್ಕಂದಿನಿಂದ ಬೆಳೆಯುವಾಗ ಹಲವಾರು ವಿಚಾರಗಳನ್ನು ಕಲಿಯುತ್ತಾ ಸೃಷ್ಟಿಕರ್ತನಾದ ದೇವರನ್ನು ಮತ್ತು ದೈವ ಮೆಚ್ಚುಗೆಯ ಕಾರ್ಯಫಲವನ್ನು ತಿರಸ್ಕರಿಸಿ ಲೋಕದಲ್ಲಿ ಬದುಕಲು ದುಡ್ಡು, ಹಣ, ಆಸ್ತಿಗಳ ಹಿಂದೆ ಓಡಿ ಅದೇ ರೀತಿಯ ಫಲವನ್ನು ಬಯಸುತ್ತೇವೆ. ಅದಕ್ಕಾಗಿ ಏನನ್ನಾದರೂ ಮಾಡಲು ಮುಂದಾಗುತ್ತೇವೆ. ಇದರಿಂದ ಲಾಭವೇನು? ಶೂನ್ಯ. ಏಕೆಂದರೆ ಈ ಲೋಕಕ್ಕಾಗಿ ನೀವು ಏನೇ ಶ್ರಮಿಸಿದರೂ ಕೊನೆಗೆ ಈ ಲೋಕ ನಿಮ್ಮನ್ನು ಉಳಿಸಿಕೊಳ್ಳುವುದಿಲ್ಲ. ಆದರೆ ದೇವರ ಮೆಚ್ಚುಗೆಗಾಗಿ ಜೀವಿಸಿದ್ದೇ ಆದರೆ ದೇವರೇ ನಿಮ್ಮನ್ನು ಉಳಿಸಿಕೊಳ್ಳುವರು. ದೈವ ಮೆಚ್ಚುಗೆಯ ಜೀವಿತವು ನಿಮ್ಮನ್ನು ಉತ್ತಮ ಫಲಭರಿತ ಮರವಾಗಿಸುತ್ತದೆ. ಹಣ ಐಶ್ವರ್ಯದ ಜೀವಿತವು ಅದಕ್ಕಾಗಿ ಏನನ್ನಾದರೂ ಮಾಡಲು ಮುಂದಾಗುವಂತೆ ಮಾಡಿ ಹುಳುಕು ಫಲದ ಮರವಾಗಿಸುತ್ತದೆ. ಹಾಗಾಗಿ ಜೀವನದಲ್ಲಿ ಆಯ್ಕೆ ಮಾಡುವಾಗ ನಿತ್ಯವೂ ಉಳಿಯುವ ಉತ್ತಮ ಫಲಭರಿತ ಜೀವಿತವನ್ನೇ ಆಯ್ಕೆ ಮಾಡಿಕೊಂಡು ನಾಶವಾಗದೆ ಉಳಿಯುವ ನಿತ್ಯ ಜೀವವನ್ನು ಪಡೆದುಕೊಳ್ಳಿರಿ. ಜೈ ಯೇಸು ಕ್ರಿಸ್ತ.